ಮೈಸೂರಿನ MallikarjunTravels ಯಾತ್ರಾರ್ಥಿಗಳಿಗೆ ವಿಭಿನ್ನ ಟೂರ್ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದೆ. Har Yatra Ek Seva ಹೆಸರಿನಲ್ಲಿ ಯಾತ್ರಾರ್ಥಿಗಳಿಗೆ Tamil Nadu ಇನ Rameswaram, Kanyakumari ಯಿಂದ ಹಿಡಿದು Kedarnath ದವರೆಗೆ ಕಡಿಮೆ ವೆಚ್ಚದಲ್ಲಿ ಪ್ರಯಾಣ ಸೌಲಭ್ಯ ಕಲ್ಪಿಸಲು ಮುಂದಾಗಿದೆ. ಮೈಸೂರಿನ Saraswathipuram ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ MallikarjunTravels ಸಂಸ್ಥಾಪಕರಾದ Umapathi, ನಮ್ಮ ಪಯಣ ಸದಾ ವಿಶ್ವಾಸ ಮತ್ತು ಸೇವೆ ಆಶೀರ್ವಾದದ ಆಧಾರದಲ್ಲಿ ಇರಲಿದೆ. ಇದು ಕೇವಲ ಯಾತ್ರೆ ಅಲ್ಲ, ಮಾನವೀಯತೆ ಮತ್ತು ಸೇವೆಯ ಚಳುವಳಿ ಅಂತ ತಿಳಿಸಿದ್ದಾರೆ. ಯಾತ್ರಾರ್ಥಿಗಳು Ticket Booking ಮಾಡಿ ಮಲ್ಲಿಕಾರ್ಜುನ ಟ್ರಾವೆಲ್ಸ್ನ ಹರ್ ಯಾತ್ರಾ ಏಕ್ ಸೇವಾ ಪ್ರಯೋಜನ ಪಡೆಯಬಹುದಾಗಿದೆ.
ಐದನೇ ಬ್ರಾಂಚ್ ಏನು ಓಪನ್ ಮಾಡಿದ್ದೀವಿ. ಐದನೇ ಬ್ರಾಂಚ್ ಜೊತೆಗೆ ಈಗ ಆಲ್ರೆಡಿ ನಾವೊಂದು ಲೋಗೋ ಒಂದು ಉದ್ಘಾಟನೆ ಮಾಡಿದ್ವಿ. ಅದು ಒಂದು ಮೂವ್ಮೆಂಟ್ ಅಂತಾನೆ. ಏನಂದರೆ ಹರ್ ಯಾತ್ರಾ ಏಕ್ ಸೇವಾ ಅಂತ. ಅಂದರೆ ಪ್ರತಿಯೊಬ್ಬ ಪ್ರವಾಸ ಎಲ್ಲರೂ ಮಾಡ್ತಾರೆ, ಬಟ್ ಪ್ರವಾಸದಲ್ಲೂ ಒಂದು ಸೇವೆ ಮಾಡ್ಬೋದು ಅನ್ನೋದನ್ನ ನಾವು ಇವತ್ತು ತೋರಿಸ್ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಏನಂದರೆ ಒಂದು 40 ಜನ ಒಂದು ಸಂಪೂರ್ಣ ಒಂದು ಗ್ರೂಪ್ ಪ್ರವಾಸ ಮಾಡಿದಾಗ ಅದರಲ್ಲಿ ಯಾರು ನಿರ್ಗತಿಕರಿರ್ತಾರೆ, ಯಾರಿಗೆ ದುಡ್ಡು ಆಗೋದಿಲ್ಲ, ಕೈಗೆ ಕೊಡೋಕ್ಕಾಗೋದಿಲ್ಲ, ಯಾರ್ದು ಸಪೋರ್ಟ್ ಇರಲ್ಲ, ಅಂಥವ್ರಿಗೆ ಇಬ್ಬರಿಗೆ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಸೊ ಅಂಥವ್ರಿಗೆ ಫ್ರೀಯಾಗೆ ನಾವು ಆಲ್ ಓವರ್ ಇಂಡಿಯಾ ಎಲ್ಲೇ ಯಾವುದೇ ಒಂದು ಪ್ರವಾಸಕ್ಕೆ ಬೇಕಾದರೂ ಅವರು ಫ್ರೀಯಾಗೆ ನಮ್ಮಲ್ಲಿ ಟ್ರಾವೆಲ್ ಮಾಡ್ಬೋದು. ಅದು ಯಾವ ರೀತಿ ಇರುತ್ತೆ ಅಂದರೆ ಕಂಪ್ಲೀಟ್ ಪ್ರತಿಯೊಂದು ನಾಮಿನೇಷನ್ ಇರ್ಬೋದು, ರಿಜಿಸ್ಟ್ರೇಷನ್ ಇರ್ಬೋದು, ಎಲ್ಲವೂ ಟ್ರಾನ್ಸ್ಪರೆನ್ಸಿ ಇರುತ್ತೆ.